ದಾವಣಗೆರೆಯ ಹತ್ತಿರ ಇರುವ ಹೊಳಲ್ಕೆರೆ ಚನ್ನಗಿರಿ ಹೈವೇ. ಇದು ಸಾಮಾನ್ಯವಾಗಿ ಜನಸಂಚಾರ ಇರುವ ರಸ್ತೆ. ಆದರೆ ರಾತ್ರಿ ಆಗುತ್ತಿದ್ದಂತೆಯೇ ಈ ಹೈವೇ ಬಗ್ಗೆ ಒಂದೇ ಮಾತು ಕೇಳಿಸುತ್ತಿತ್ತು. ಅಲ್ಲಿ ಮಧ್ಯರಾತ್ರಿ ಒಬ್ಬರು ಕಾಣೆಯಾಗುತ್ತಾರೆ. ಏನೋ ಕಾಣದ ಶಕ್ತಿ ಅವರನ್ನು ಕರೆದುಕೊಂಡು ಹೋಗುತ್ತದೆ. ಅದನ್ನು ಯಾರೂ ನಂಬಿಲ್ಲ. ಆದರೆ 2017ರಲ್ಲಿ ನಡೆದ ಒಂದು ಘಟನೆ ಈ ಮಾತನ್ನು ಮತ್ತೆ ಜೀವಂತಗೊಳಿಸಿತು. ಅಧ್ಯಾಯ 1. ರಾತ್ರಿ 12 ಗಂಟೆ 10 ನಿಮಿಷ. ಒಂಟಿ ಬಸ್ ನಿಲ್ದಾಣ. ರಾತ್ರಿ 12 ಗಂಟೆಯ ನಂತರ ಶಿವಕುಮಾರ್ ಎನ್ನುವ 28 ವರ್ಷದ ಯುವಕ ಬೆಂಗಳೂರಿನಿಂದ ದಾವಣಗೆರೆಗೆ ಬರುತ್ತಿದ್ದ. ಬಸ್ಸು ಹೈವೇಯಲ್ಲಿ ಮಧ್ಯೆ ನಿಂತು ಹೋಯಿತು. Tyre puncture. ಬಸ್ಸಿನ ಕ್ಲೀನರ್ ಹೇಳಿದ, "ಸರ್, ಹತ್ರ ಅಲ್ಲೇ ಒಂದು ಸಣ್ಣ ಬಸ್ ನಿಲ್ದಾಣ ಇದೆ. ನೀವು ಅಲ್ಲಿ ಕುಳಿತುಕೊಳ್ಳಿ, 20 ನಿಮಿಷಲ್ಲಿ ಹೋಗ್ತೀವಿ." ಶಿವಕುಮಾರ್ ಫ್ಲ್ಯಾಶ್ ಲೈಟ್ ಹಿಡಿದು ಬಸ್ ನಿಲ್ದಾಣಕ್ಕೆ ನಡೆದು ಹೋದ. ಅಲ್ಲಿ ಒಂದು ಹಳೆ ಬೆಂಚು, ಜಂಕಾದ ಬೋರ್ಡು ಮತ್ತು ಒಂದು ಹಳೆ ಕಲ್ಲಿನ ಮೇಲೆ ಬರೆದಿದ್ದ ವಿಚಿತ್ರ ವಾಕ್ಯ: "ಇಲ್ಲಿ ಕುಳಿತವರು ಹಿಂತಿರುಗಿಲ್ಲ." ಅವನು ಫಸ್ಟ್ ಅನ್ನೋದು ಜತ್ರೆ ಜೋಕು ಅನ್ಸ್ದಿದ್ದು. ಅಧ್ಯಾಯ 2. ಅನಾನಿಮ ಮಹಿಳೆ. ಗಾಳಿ ಜೋರಾಗುತ್ತಾ ಬಂದಿತು. ಅಷ್ಟರಲ್ಲಿ ಸುಮಾರು 40-45 ವರ್ಷದ ಮಹಿಳೆ ನಿಲ್ದಾಣದ ಮತ್ತೊಂದು ಮೂಲೆಯಲ್ಲಿ ಕ್ವಯೆಟ್ಟಾಗಿ ಕುಳಿತಿದ್ಲು. ಅವಳು ಬಿಳಿ ಜರಿ ಇರುವ ನೀಲಿ ಸೀರೆ, ಗಾಳಿ ಬೀಸಿದ್ದರೂ ಏನೂ ಅಲುಗಾಡದ ಮುಖ. ಶಿವಕುಮಾರ್ ಕೇಳಿದ, "ಅಮ್ಮ, ಬಸ್ ಯಾವಾಗ ಬರುವುದು ನಿಮಗೆ ಗೊತ್ತಾ?" ಅವಳು ನಿಧಾನವಾಗಿ ನೋಡಿದಳು. ನೋಟದಲ್ಲಿ ತುಂಬಾ ಕಳವಳ. ಮಾತೇ ಇಲ್ಲ. ಒಂದೇ ವಾಕ್ಯ: "ಇಲ್ಲಿ ಹೆಚ್ಚು ಕಾಲ ನಿಲ್ಲಬೇಡಿ, ಕರೆ ಬರುತ್ತದೆ." ಅವನು ಕನ್ಫ್ಯೂಸ್ಡ್. ಯಾರಿಂದ ಕರೆ ಎಂದು ಕೇಳಲು ಹೋದಾಗ ಮಹಿಳೆ ಅಲ್ಲೇ ಇರಲಿಲ್ಲ. ಅಧ್ಯಾಯ 3. ಕರೆಯುವ ಧ್ವನಿ. ಗಡಿಯಾರ 12:25. ಶಿವಕುಮಾರ್ ಸಡನ್ಲಿ ಅವನ ಹೆಸರನ್ನು ಕರೆದಂತೆ ಕೇಳಿಸಿತು.
ಶಿವ, ಇಲ್ಲಿ ಬಾ.
ಧ್ವನಿ ಹೆಣ್ಣಿನದು. ಅದನ್ನು ಕೇಳಿ ಸ್ಪೈನ್ನಲ್ಲಿ ಕೋಲ್ಡ್ ಫೀಲಿಂಗ್ ಬಂತು. ಅವನ ಮೊಬೈಲ್ ನೆಟ್ವರ್ಕ್ ಹೋಗಿತ್ತು. ಬಸ್ಸು ಬೆಳಕು ಕಾಣಿಸ್ತಿಲ್ಲ. ಮತ್ತೆ ಕರೆದ ಧ್ವನಿ, ಈ ಬಾರಿ ಜಾಸ್ತಿ ಸ್ಪಷ್ಟವಾಗಿ.
ಶಿವ.
ಅವನು ಫ್ಲ್ಯಾಶ್ ಲೈಟ್ ಹಾಕಿ ನೋಡಿದ. ಬಸ್ ನಿಲ್ದಾಣದ ಹಿಂದಿನ ಮಣ್ಣಿನ ದಾರಿಯಲ್ಲಿ ಆಗೇ ಇದ್ದ ಮಹಿಳೆಯ ನೆರಳು ಕಾಣಿಸಿತು. ಅಧ್ಯಾಯ 4. ಹೆಜ್ಜೆಗಳು ಮತ್ತು ಸತ್ಯದ ಸುಳಿವು. ತಕ್ಷಣ ಅವನು ಹಿಂದುಗಡೆ ಓಡ್ಲಿಲ್ಲ. ಅವನು ಧೈರ್ಯ ಮಾಡಿ ಮೊಬೈಲ್ ಟಾರ್ಚನ್ನು ಆ ನೆರಳಿನ ಕಡೆ ಹಾಕಿದಾಗ ಅಲ್ಲಿ ಯಾರೂ ಇರಲಿಲ್ಲ. ಜಸ್ಟ್ then ಅವನ ಕಣ್ಣಿಗೆ ಒಂದು ಆಕೃತಿ ಕಾಣಿಸಿತು. ಬೆಂಚಿನ ಕೆಳಗೆ ಬಿದ್ದಿದ್ದ ಹಳೆಯ ಫೋಟೋ. ಫೋಟೋದಲ್ಲಿ ಅದೇ ಮಹಿಳೆ. ಆದರೆ ಅವಳು ಜೀವಿತವಾಗಿರಲಿಲ್ಲ. ಹಿಂದೆ ಇನ್ನೊಂದು ಸಾಲು ಬರೆದಿತ್ತು: 2012 accident spot survivor turned missing.
ಅವನು ಬ್ರೆತ್ ಹೋಲ್ಡ್ ಆಗಿ ಫೋಟೋ ಬೇಗ ಪಾಕೆಟಿಗೆ ಹಾಕ್ಕೊಂಡ. ಅಧ್ಯಾಯ 5, ಬಸ್ ಹಾರನ್. ಹಠಾತ್ ಬಸ್ ಬೆಳಕು ಬಂತು. ಕ್ಲೀನರ್ ಕೂಗಿದ, "ಸರ್, ಇಲ್ಯಾಕ್ ನಿಂತಿದ್ದೀರಾ? ಇಲ್ಲಿ ಯಾರೂ ಬರಲ್ಲ. ಇದು 10 ವರ್ಷದಿಂದ ಹಾಂಟೆಡ್ ಪ್ಲೇಸ್ ಅಂತ ಎಲ್ಲರೂ ಹೇಳ್ತಾರೆ." ಶಿವಕುಮಾರ್ ಶಾಕ್ಡ್. "ಇಲ್ಲ, ಅಲ್ಲಿ ಒಬ್ಬ ಮಹಿಳೆ ನನ್ನನ್ನು" ಕ್ಲೀನರ್ ಇಂಟರಪ್ಟ್ ಮಾಡಿ ಹೇಳಿದ, "ಅವರು 2012 ಆಕ್ಸಿಡೆಂಟ್ನಲ್ಲಿ ಸತ್ತವರು ಸರ್. ಆಗಿನಿಂದ ಕೆಲವು ಜನರಿಗೆ ಅವಳ ಹೆಲ್ಪ್ ವಾಯ್ಸ್ ಕೇಳಿಸುತ್ತಂತೆ." ಅವನು ಫೋಟೋ ತೆಗೆದು ತೋರಿಸಿದಾಗ ಕ್ಲೀನರ್ ಹೆದರಿ ಬಸ್ ಡ್ರೈವರ್ಗೆ ತೋರಿಸಿದ. ಡ್ರೈವರ್ ಹೇಳಿದ, "ಯಾರಾದ್ರೂ ಬಸ್ ಬರುವವರೆಗೆ ಇಲ್ಲಿ ಕಾಯುವವರನ್ನು ಕಾಪಾಡೋಕೆ ಅವಳ ಆತ್ಮ ಬಂದು ಹೋಗ್ತಾಳೆ ಅಂತ ಹೇಳ್ತಾರೆ." ಕೊನೆಯ ಟ್ವಿಸ್ಟ್. ಶಿವಕುಮಾರ್ ಸೇಫ್ ಆಗಿ ಮನೆಗೆ ಹೋದ. ಆದರೆ ಅದೇ ರಾತ್ರಿ ಅವನ ಫೋನ್ ಗ್ಯಾಲರಿಯಲ್ಲಿ ಕಾಣದಿದ್ದ ಒಂದು ಫೋಟೋ ಇದ್ದಿತು. ಅವನು ಬಸ್ ನಿಲ್ದಾಣದಲ್ಲಿ ನಿಂತಿರುವುದು ಮತ್ತು ಅವನ ಹಿಂದುಗಡೆ ಆ ಮಹಿಳೆ ನಿಂತಿದ್ದಳು. ಅವಳು ಕ್ಯಾಮರಾಕ್ಕೆ ನೇರವಾಗಿ ನೋಡುತ್ತಿದ್ದಳು, ಹಸುನಗೆಯಿಂದ. ಅವಳು ಹೇಳಿದ ಮಾತು ನೆನಪಾಯಿತು.
ಕರೆ ಬರುತ್ತದೆ.
ಫೋಟೋ ಟೈಮ್ ಸ್ಟ್ಯಾಂಪ್ 12:25 AM. ಅದೇ ಸಮಯ ಅವಳ ಧ್ವನಿ ಅವನನ್ನು ಕರೆದದ್ದು. ಕೆಲವರು ಜೀವದಲ್ಲಿ ಸಹಾಯ ಮಾಡುತ್ತಾರೆ, ಕೆಲವರು ಸಾವಿನ ನಂತರವೂ.